ಸೊ ಅದ್ರ ಜೊತೆಗೆ ಇದೊಂದು ಸಾಮಾನ್ಯಕ್ಕೆ ಎಲ್ಲರೂ ನೋಡಿರ್ತೀರಿ. ಈಗ ನಾವು ಇಲ್ಲಿರೋರೆಲ್ಲರೂ ಕುಲಿಗೆಟ್ಟದ್ರಲ್ಲೇ ಉಜ್ತೀವಲ್ವ? ಅಲ್ಲೂ ಎಲ್ಲರೂ ಕುಲಿಗೆಟ್ಟದೆ ತಾನೆ?
ಹ್ಮ್.
ಹೌದು.
ಕುಲಿಗೆಟ್ಟದ್ರಲ್ಲಿ ತಾನೆ?
ಹ್ಮ್ ಹ್ಮ್ ಹೌದೌದು.
ನಾನು ಕರೆಕ್ಟಾಗಿ ಕೇಳ್ತಾ ಇದ್ದೀನಿ, ಕುಲಿಗೆಟ್ಟದ್ರಲ್ಲೇ ಉಜ್ತಾ ಇದ್ದೀವಿ, ಹೌದಲ್ಲ?
ಹೌದೌದು.
ಯಾಕೆಂತ ಹೇಳಿದ್ರೆ ನಮ್ಮವ್ವ ಸತ್ತಾಗ 100 ವರ್ಷದ ಮೇಲಾಗಿದ್ಲು. ಅವಳಿಗೆ ಮಣ್ಣಿಗೆ ಹಾಕ್ಬೇಕಾದ್ರೆ ಅವಳ ಬಾಯಿ ತುಂಬ ಹಲ್ಲಿತ್ತು. ಅವಳು ಯಾವತ್ತೂ ಕುಲಿಗೆಟ್ಟದ್ ಬಳಸ್ತಿಲ್ಲ. ಒಂಚೂರು ಇದ್ಲು ತಗೊಳ್ಳಲು, ಒಂಚೂರು ಉಪ್ಪು ತಗೊಳ್ಳಲು, ಉಜ್ಕೊಳ್ಳೋಳು ಬೆಳ್ಳಲ್ಲಿ ಮುಗ್ದೋಗಿತ್ತು.
ಉಜ್ಜೋದು. ಹ್ಮ್.
ಸತ್ರು ಅಲ್ಲಿದ್ವು. ನಮಗೆ ಈ ಕುಲಿಗೆಟ್ಟು ಪೇಸ್ಟ್ಗಳು ಬಂದು ಏನಾಗಿದೆ ನಮ್ಮ ಸ್ಥಿತಿ?
40 ವರ್ಷಕ್ಕೆ ಅಲ್ಲಿಲ್ಲ.
40 ವರ್ಷ ಅಲ್ಲ, 10-12 ವರ್ಷಕ್ಕೆ ಹುಲ್ಲು ಅಲ್ಲೇ ಬೆಳೀತಾ ಇಲ್ಲ, ಹೌದಾ?
ಖಂಡಿತ.
ಇದರಲ್ಲಿ ಉಪ್ಪಿದೆ, ಇದರಲ್ಲಿ ಇದ್ದಿಲಿದೆ, ಇನ್ನೊಂದು ಬೇರೆ ಸಪೋರ್ಟಿವ್ ಆಗಿ ನಮ್ಮವ್ವ ತಿಕ್ತಾ ಇದ್ದಿದ್ದೀನಿ ಯಾವುದು, ಅದನ್ನು ಒಪ್ಕೊಳ್ಳಿಲ್ಲ.
ಉಪ್ಪೆ.
ಜಾಹೀರಾತಿನಲ್ಲಿ ಹೇಳ್ತಾರಲ್ಲ, ಹಾರಿಯರ್ ಬಂದು ಹೇಳಿದಾಗ ಅವಳು ಹಲ್ಲು ಬಿಟ್ಟರೆ ಬೆಳ್ಳಗಿರ್ತಾವಲ್ಲ. ಆಕ್ಚುಲಿ ಹಲ್ಲು ಬೆಳ್ಳಗಿರಬಾರ್ದು. ಅಲ್ಲಿ ಯಾವಾಗ್ಲೂ ಸ್ವಲ್ಪ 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 ಬೆಳ್ಳಗಿರ್ಬೇಕು, ಆದ್ರೆ ಹಳದಿ ಇರ್ಬೇಕು ಸ್ವಲ್ಪ.
ಶೇಡೆ.
ಸೊ ಅದು ನಿಜವಾದ ಹಲ್ಲು, ಅದ್ರ ತಾಕತ್ತಿರೋದು ಅವಾಗ. ಸೊ ನೀವೇನಿಲ್ಲ, ನೀವು ಇದು ಬ್ರಷ್ ಇದೆಯಾ, ಇದು ಕಡ್ಡಿ ಇದೆಯಲ್ಲ, ಜಸ್ಟ್ ಇದ್ರಲ್ಲಿ ಕಡ್ಡಿನಲ್ಲಿ ಬ್ರಷ್ ಮಾಡ್ತಾ ಹೋದ್ರೆ ಕಲ್ಲನ್ನ ಕಡಿಯುವಷ್ಟು ಶಕ್ತಿ ಬರ್ತದೆ. ಅಂತ ಒಂದು ಅಮೂಲ್ಯವಾದ ಆಸ್ತಿ. ಸೊ ಜೊತೆಗೆ ಈ ಇದಿದೆಯಲ್ಲ, ಸೊಪ್ಪಿದೆಯಲ್ಲ, ನಾನಾಗ್ಲೇ ಹೇಳಿದೆ ಪೈಲ್ಸ್ ಹೊಟ್ಟೆ ಕಟ್ಕೊಳ್ತಾ ಇರೋದು ಅಂದ್ರೆ ನಮ್ದು ಏನಾಗುತ್ತೆ ಅಂದ್ರೆ ನಮ್ಗೆ ಡೈಜೆಷನ್ ಆಗದೆ ಇರುವಂಥ ಆಹಾರಗಳನ್ನ ಹೆಚ್ಚು ತಿಂತೇವೆ, ಅದು ಹೋಗಿ ಡೈಜೆಸ್ಟ್ ಆಗಲ್ಲ, ಹೋಗಿ ಅಲ್ಲಿ ಗುದದ್ವಾರದಲ್ಲಿ ಕೂತ್ಕೊಂಡು ಕೊಳಿತಾ ಕೂತ್ಕೊಳ್ಳುತ್ತೆ, ಕೊಳತಿದ್ದ ಆಚೆಗೆ ಹೋಗ್ತಾ ಇಲ್ಲ, ಹಂಗಾಗಿ ಮೊಳಕೆ ಬರ್ತಾ ಇದೆ. ಸೊ ಅದು ಆಗಬಾರ್ದು ಅಂತ ಹೇಳಿದ್ರೆ ಹೆಚ್ಚು ಫೈಬರ್ ಇರುವಂಥ ಸೊಪ್ಪುಗಳನ್ನ ನಮ್ಮ ಆಹಾರದಲ್ಲಿ ನೀವು ಯಾವುದೇ ಸಾಂಬಾರುಗಳು ಮಾಡಿ ಇದನ್ನು ಸೊಪ್ಪನ್ನು ಹಾಕ್ತಾ ಹೋಗ್ಬೋದು. ಅದ್ರ ಜೊತೆಗೆ ಇದರ ಬೀಜ ಇದೆಯಲ್ಲ, ಈಗ ಬೇಸಿಗೆನಲ್ಲಿ ಬಂತು ಅಂದ್ರೆ ಈಗ ಹಿಂಗಂದ್ರೆ ಬೀಜಗಳು ಬರ್ತದೆ, ಇದು ಇನ್ನೂ ಅಮೂಲ್ಯವಾದ ಔಷಧಿ ಇದು. ಸೊ ಈಗ ನಿಮ್ಮ ನೋಡಿರ್ತೀರಿ ಸಾಮಾನ್ಯಕ್ಕೆ ನಿಮ್ಮ ಮನೆಗಳಲ್ಲಿ ನಿಮ್ಮ ಊರುಗಳಲ್ಲಿ ಇರ್ತಾರೆ, ತುಂಬಾ ಸಣ್ಣಗಿರ್ತಾರೆ, ಒಂದೊಂದು ಮಂಕರಿ ತಿಂತಾರೆ. ನೋಡಿದ್ರಿ ಮನೆಯೊಳಗೆ ದೇವ್ರ ಮನೆ ಮೆಟ್ಕೊಂಡೈತೆ ಅದಕ್ಕೆ ಅಂತೀವಿ ನಾವು, ಇದು ಮಕ ನೋಡೈತೆ ಅನ್ನೋದು ಅಂತೀವಿ. ನಮಗೆ ಬೈದ ಅಭ್ಯಾಸ, ಅವನಿಗೆ ಬೈಸ್ಕೊಂಡ ಅಭ್ಯಾಸ. ಆದ್ರೆ ನಿಜವಾಗ್ಲೂ ಅಲ್ಲಿ ಆಗಿರೋದೇನಂತ ಹೇಳಿದ್ರೆ, ನಾವು ತಿನ್ನುವ ಆಹಾರ ಡೈಜೆಸ್ಟ್ ಆಗಿ ನಮ್ಮ ದೇಹಕ್ಕೆ ಶಕ್ತಿ ಕೊಡಬೇಕು, ಬೆಳವಣಿಗೆ ಬೇಕು. ಆದ್ರೆ ಅವನಲ್ಲಿ ಏನಾಗ್ತಾ ಇರ್ತದೆ, ತಿಂದಿದ್ದೆಲ್ಲವೂ ಬೂದಿ ಆಗ್ತಾ ಇರ್ತದೆ. ಭಸ್ಮಕ ರೋಗ ಅಂತ ಕರಿತೀವಿ ನಾವು. ಅಂದ್ರೆ ತಿಂದದ್ದು ಬೂದಿ ಆದ್ರೆ ಅವನಿಗೆ ಎಲ್ಲಿಂದ ಬರ್ತದೆ? ಸೊ ದಯಮಾಡಿ ಆ ಥರದ್ದು ಇದ್ರೆ ಏನಿಲ್ಲ, ಒಂದು ಇಡೀ ಬೀಜ ತಗೊಳ್ಳಿ, ಬೇಯಿಸಿ ಅದನ್ನ ಒಂಚೂರು ಬೆಲ್ಲ ಹಾಕಿದ್ರೆ ಪಾಯಸ ಆಗುತ್ತೆ. ದಿನ ಬಿಟ್ಟು ದಿನ 3 ದಿನ ಕುಡಿ ಸಾಕು, ಇಡೀ ಆ ಭಸ್ಮಕ ರೋಗದಿಂದ ಮುಕ್ತಿ ಆಗ್ತದೆ. ಒಂದು ಅಮೂಲ್ಯವಾದ ಆಹಾರವಾಗಿ ಕೆಲಸ ಮಾಡುತ್ತದೆ. ಇನ್ನೂ ಒಂದು ಫ್ಯಾಷನ್ ಈಗ ಎಂಥದ್ದು, ಆ ನೇರಳೆಹಣ್ಣಿನ ಕಾಲ ಬಂದುಬಿಟ್ರೆ ಏನ್ ತಗೊಂಡ್ 400 ರೂಪಾಯಿ ತಿಂದಿದ್ದೆ ತಿಂದಿದ್ದೆ, ಸುಗರ್ ಒಳ್ಳೇದಂತೆ, ಸುಗರ್ ಒಳ್ಳೇದಂತೆ ಅಲ್ಲ. ಏ ಅವ್ರು ತಿಂದವಳೆ, ನೀನ್ ಸೊರಕೆ ದೊಡ್ಡರಾಗ ನೀವು ತಾಂಬ. ಒಂದು ನಮಗೆ ಸತ್ಯ ತಿಳ್ಕೊಳ್ಳೋಣ ನಾವು. ನೇರಳೆ ಹಣ್ಣು ಮರದಿಂದ ಕಿತ್ತು ಇಟ್ರೆ ಸಾಯಂಕಾಲದ ಹೊತ್ತಿಗೆ ಅದಕ್ಕೆ ಜೀವ ಇರುತ್ತಾ?
ಇರಲ್ಲ.
4 ದಿನ 5 ದಿನ ತಳ್ಳ ಗಾಡೀಲಿ ಇರುತ್ತಲ್ಲ, ಅದನ್ನು ತಿಂತಾ ಇದೀವಲ್ಲ, ಅದು ಹಣ್ಣ. ಅದು ಯಾಕೆ ನಮ್ಮ ಆಲೋಚನೆಗಳು ಹಿಂಗಾಗ್ತಾ ಇದೆ? ಯಾಕೆ ಯೋಚನೆ ಮಾಡ್ತಾ ಇಲ್ಲ? ನೇರಳೆ ತಿಂದರೆ ಸಕ್ಕರೆ ಕಾಯಿಲೆ ಕಮ್ಮಿ ಆಗತ್ತಾ? ಹೋಗ್ಲಿ, ನಿಜವಾಗ್ಲೂ ತಿನ್ಬೇಕಾಗಿದ್ದು ನೇರಳೆ ಬೀಜ, ಹಣ್ಣಲ್ಲ. ಹಣ್ಣು ಬೇದಿ ನಿಲ್ಸೋದಕ್ಕೆ ಒಂದಷ್ಟು ಟಾನಿಕ್ ಏನೋ ಮಾಡ್ತಾರೆ, ಆದ್ರೆ ಆ ಸೀಸನಲ್ಲಿ ಮಾತ್ರ. ಯಾಕೆ ಅಂತ ಹೇಳಿದ್ರೆ ಮಾವಿನ ಹಣ್ಣು ಬಂದಿರುತ್ತೆ, ತುಂಬಾ ಮಾವಿನ ಹಣ್ಣು ಇರುತ್ತೆ, ಮಾವಿನ ಹಣ್ಣು ತಿಂದ್ರೆ ಚೆನ್ನಾಗಿ ಬೇದಿ ಆಗ್ತಾ ಇರುತ್ತೆ, ಬೇದಿ ನಿಲ್ಸೋಕೆ ನೇರಳೆ ಹಣ್ಣು ಬರೋದದು. ಇದು ನೇಚರು, ಇದು ನಮ್ಗೆ ಅರ್ಥ ಆಗ್ಲಿಲ್ಲ. ಬೇದಿ ನಿಲ್ಸಕ್ ಬಂದಿದ್ದು ನೇರಳೆ ಹಣ್ಣದು ಯಾಕೆ ನಮ್ಗೆ ಅರ್ಥ ಆಗ್ತಾ ಇಲ್ಲ? ವರ್ಷ ಪೂರ್ತಿ ಆ ಬಾಟ್ಲುಗಳನ್ನ ಕುಡಿತೀವಲ್ಲ ನಾವು, ಆಹಾರನ ಅದು. ಸೊ ಏನೇನು ಮಾಡ್ಬೇಕಾಗಿಲ್ಲ ನೀವು. ನಾನು ಹೇಳಿದ್ನಲ್ಲ, ಇದರ ಆಹಾರ ಇದು ಅಂತ ನೇರಳೆ ಕುಡಿ ಇದೆಯಲ್ಲ, ಈ ಕುಡಿನ ಚಟ್ನಿಗಳಲ್ಲಿ ಬಳಸಿ, ಸಾಂಬಾರು ಮಾಡಿದ್ರೆ ಬಳಸಿ, ಪಜ್ಜಿ ಮಾಡಿದ್ರೆ ಬಳಸಿ. ಜಸ್ಟ್ ಇನ್ನು ಎಲೆನ ತಿನ್ನೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಹೆಚ್ಚು ಏನು ರಕ್ತದಂಶ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರಲ್ಲ, ಅದು ತಡೆಯುವಂಥ ಶಕ್ತಿನೂ ಇದರೊಳಗಿದೆ. ಇದು ನಮ್ಮ ಆಹಾರದ ತಟ್ಟೆಯಿಂದ ದೂರ ಆಗಿದ್ರಿಂದ ಏನಾಯ್ತು, ನಮಗೆ ನೂರಾರು ಕಾಯಿಲೆಗಳು ಬರ್ತಾ ಇದೆ.
ಇಲ್ಲಿ ಬಂದು ಧ್ಯಾನ ಮಾಡು
ಸೊ ಇದನ್ನು ಒಂದ್ಸಲಿ ಎಲ್ಲೋ ನಮ್ಮ ಬೆಳಿಬೇಕಾ ನಾವೇನಾದ್ರೂ ಇದನ್ನ ಬೆಳೆದಿರೋದನ್ನ ಬಳಸ್ಕೊಳ್ಳೋದಕ್ಕೆ ನಮ್ಗೆ ಯಾಕೆ?
ಇಲ್ಲ.
ಇದ್ರ ಜೊತೆಗೆ ಇನ್ನೊಂದು ಟ್ರೆಂಡ್ ಆಗಿರುವಂಥದ್ದು ಈಗ 1,000 1,500 ರೂಪಾಯಿ ಮಾರ್ತಾ ಇದ್ದಾರೆ,
ಸೀಬೆ.
ಹೌದಾ?
ಹೌದೌದು.
ಬೇರೆ ಕುಡಿಗೆ 1,000-1,500 ಹರ್ಬಲ್ ಟೀ, ಶುಗರ್ಲೆಸ್, ಶುಗರ್ಗೆ ಕಡಿಮೆ ಆಗುತ್ತೆ ಟೀ ಅಂತೇಳಿ ನಮ್ಮ CB ಎಲೆ ತಿನ್ನಿಸ್ತಾ ಇದ್ದಾರೆ.
ಹ್ಮ್.
1-1.5 ಸಾವಿರ ಕೊಟ್ಟು ನಾವು ಕುಡಿಬೇಕಿದ್ಯಾ? ನಮ್ಮ ಮನೆ ಮುಂದೆ ಒಂದು ಗಿಡ ಹಾಕೊಂಡ್ರೆ ನಮ್ ಗಿಡನೇ ಇಲ್ಲ, ಜಾಗ ಹಾಕಕ್ಕೆ ಜಾಗನೇ ಇಲ್ಲ ಗಿಡ ಹಾಕ್ಲಿಕ್ಕೆ ಅಂದ್ರೆ, ಒಂದು ಪಾಟ್ ಒಳಗೆ ಒಂದು ಸೀಬಿ ಗಿಡ ಇಟ್ಕೊಂಡ್ರೆ, ಒಂದು ನೇರಳೆ ಗಿಡ ಇಟ್ಕೊಂಡ್ರೆ ನೀವು ಎಷ್ಟು ಚಿವುಟ್ತಾ ಇರ್ತೀರಿ, ಎಷ್ಟು ಚಿವುಟ್ತಾ ಇರ್ತೀರಿ, ಅಷ್ಟು ಚಿಗುರ್ತಾ ಇರ್ತದೆ. ಸೊ ಪ್ರತಿನಿತ್ಯ ನಮ್ಮ ಆಹಾರದಲ್ಲಿ ಇದು ಸೇರ್ಕೊಳ್ತು ಅಂತ ಹೇಳಿದ್ರೆ ಸೊ ಸಕ್ಕರೆ ಅಂಶನ ನ್ಯಾಚುರಲ್ ಆಗಿ ಇಟ್ಕೊಳ್ಳುತ್ತೆ. ಯಾಕೆ ಇದು ನಮ್ಗೆ ಆಗ್ತಾ ಇಲ್ಲ? ಬರೀ ಹಣ್ಣಾಗ ಕಾಲಕ್ಕೆ ಮಾತ್ರ ಸೀಬಿ ಮರತಕ್ಕೆ ಹೋಗ್ತಾ ಇದೆಯಲ್ಲ ಯಾಕೆ? ಇನ್ ಯಾರಾದ್ರೂ ಹೇಳಿದ್ರು ಅಂತ 1,000 ರೂಪಾಯಿ ಕೊಟ್ಟು ಬೇಕಾದ್ರೆ ಸೀಬಿ ಕುಡಿ ತಗೊಂಬರಕ್ಕೆ ಹೋಗ್ತೀವಲ್ಲ ಯಾಕೆ? ಸೊ ಮನೆ ಹತ್ರ ಈ ತರದ ಗಿಡಗಳಿರೋದ್ರಿಂದ ಸೊ ನಮ್ಮ ಆರೋಗ್ಯನ ನಮ್ಮ ದಿನನಿತ್ಯ ಆಹಾರದಲ್ಲಿ ಬಳಸೋದ್ರಿಂದ ನಮ್ಮ ಆರೋಗ್ಯನ
ರಾಗಿ ಉಪಯೋಗಿಸ್ಬೋದಾ ಅಥವಾ ಸಾಂಬಾರಿಗೆ?
ಹಂಗೆ ತಿನ್ಬೋದು, ಕುಡಿ ತಿನ್ಬೋದು.
ಕಷಾಯವಾಗಿ ಬಳಸ್ಕೊಳ್ಬೋದು, ಇಲ್ಲ ಹುರಿದು ಚಟ್ನಿ ಎಲ್ಲ ಮಾಡ್ಬೋದು. ಊಟ ಮಾಡುವಾಗ ನಾನು ಹೇಳಿದೆ, ಆ ರಾ ಬಳಸಬೇಡಿ ಯಾವುದನ್ನು, ಆದಷ್ಟು ಸ್ವಲ್ಪ ಅದನ್ನ ಡೌನ್ ಮಾಡಿ. ಯಾಕಂದ್ರೆ ನಮ್ಮ ದೇಹ ಪ್ರಕೃತಿ ಇದೆಯಲ್ಲ, ಸೊ ಅದಕ್ಕೆ ಹೊಂದ್ಕೋಬೇಕು. ನಾವು ಪ್ರಾಣಿ ಅಲ್ಲಲ್ಲ, ಈಗ ಸ್ವಲ್ಪ ಪ್ರಾಣಿಯಿಂದ ಮೇಲೆ ಬೇಯಿಸಿ ಬೇಯಿಸಿ ಕಷಾಯ ಮಾಡ್ಲಿಕ್ಕೆ ಎಲ್ಲವೂ ಬರ್ತದೆ.
ಆ ನೇರಳೆಯನ್ನು ಕಷಾಯ ಮಾಡುವುದಲ್ಲ, ನೇರಳೆದು ಇದು ಅದು ಎರಡು ಒಟ್ಟಿಗೆ ಕಷಾಯ ಮಾಡ್ಕೊಂಡು ಕುಡಿಯೋದಾ?
ಯಾವ ಕಷಾಯ ಮಾಡ್ಲಿಕ್ಕೆ ನೀವು 7-8 ಎಲೆಗಳನ್ನೂ ಹಾಕೋಬಹುದು, ಏನು ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ.
ಅಲ್ಲ, ಇದು ಅದು ಎರಡು ಒಟ್ಟಿಗೆ ಹಾಕೊಂಡು, ಇದು ಅದು ಎರಡು ಒಟ್ಟಿಗೆ ಹಾಕೊಂಡು ಮಾಡುವುದಲ್ವಾ?
ಯಾವುದೇ 4 ಎಲೆ ಹಾಕಿದ್ರು ಸಮಸ್ಯೆ ಇಲ್ಲ. ನಾನು ಹೇಳಿದೆ, ಬೆರಕೆ ಬಿದ್ದಾಗ ಏನಾಗುತ್ತೆ, ಬೆರಕೆ ಬಿದ್ದಾಗ ಏನಾಗುತ್ತೆ, ಸೊ ದೇಹದಲ್ಲಿ ನಾವೆಲ್ಲ ಅಂದ್ಕೊಂಡಿದ್ವಿ, ನಾನು ಬೆಳೆಯೋಕೆ ತಿಂತಾ ಇದ್ದೀನಿ, ನಾನು ಶಕ್ತಿಗೆ ತಿಂದ್ಕೊಂತ ಇದ್ದೀನಿ, ನಾನು ಇದನ್ನೇ ತಿನ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ.
ಈಗ ಇದ್ನಾಲ್ಕು ಹದ್ನಾಲ್ಕು ಆ ಥರ.
ಆದರೆ ಇಲ್ಲಿರುವ ಟ್ರಿಲಿಯನ್ ಗಟ್ಟಲೆ ಜೀವಿಗಳು ಅಲ್ಲಿ ಕಾಯ್ತಾ ಕೂತಿರ್ತವೆ. ಇಲ್ಲಿ ಅವು ಯಾವಕ್ಕೆ ಏನೇನು ಬೇಕೋ ಅವ್ನು ತಗೊಂಡು ಹೋಗ್ತಾವೆ.
ನಾವು ತಿಂದಿದ್ದಲ್ಲ, ನಾವು ಚಪ್ಲಕ್ಕೆ ತಿನ್ನೋರು, ಕಣ್ಣೊಟ್ಟು ತಿನ್ನೋರು. ಆದರೆ ನಮ್ಮ ದೇಹದೊಳಗಡೆ ಸೊ ಅವು ಏನೇನು ಬೇಕೋ ಅವ್ರವ್ರು ತಗೊಂಡೋಗ್ತಾರೆ. ಸೊ ಅದು ಏನಾಗ್ಬಿಡುತ್ತಪ್ಪ, ಆಗ್ಬಿಟ್ರೆ ಸೈಡ್ ಎಫೆಕ್ಟ್ ಆಗ್ಬಿಟ್ರೆ ನಮ್ಮ ತಲೆನಲ್ಲೆಲ್ಲ ಸೈಡ್ ಎಫೆಕ್ಟ್ಗಳೇ ಬಂದ್ಬಿಡೋದು, ಹೌದಾ? ಸೊ ಇವು ನಮ್ಮ ಆಹಾರದ ತಟ್ಟೆಗೆ ಬರೋ.